ಸರಿಗಪದ ಸರಿಗ
ಓಂ ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರೇವ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಭಗವದ್ಗೀತೆಯ ಐದನೇ ಅಧ್ಯಾಯ ಸನ್ಯಾಸ ಯೋಗ ಅಂತ ಅದಕ್ಕೆ ಹೆಸರು. ಈ ಐದನೇ ಅಧ್ಯಾಯ ಪ್ರಾರಂಭದಲ್ಲಿ ಅರ್ಜುನ ಒಂದು ಪ್ರಶ್ನೆಯನ್ನು ಕೇಳ್ತಾನೆ, ಆಮೇಲೆ ಶ್ರೀಕೃಷ್ಣ ಅದಕ್ಕೆ ಉತ್ತರ ಕೊಟ್ಕೊಂಡು ಹೋಗ್ತಾನೆ. ಅದೇ ಐದನೇ ಅಧ್ಯಾಯ. ನಾಲ್ಕನೇ ಅಧ್ಯಾಯದ ಕೊನೆಯಲ್ಲಿ ಶ್ರೀಕೃಷ್ಣ ಎರಡು ಪದಗಳನ್ನು ಬಳಸಿ ಅರ್ಜುನಂಗೆ ಉಪದೇಶ ಮುಗಿಸ್ತಾನೆ. ನಾಲ್ಕನೇ ಅಧ್ಯಾಯದ ವಿಚಾರ ಒಂದು ಸನ್ಯಾಸ ಮತ್ತು ಇನ್ನೊಂದು ಯೋಗ. ಹೇ ಅರ್ಜುನ, ಯೋಗವನ್ನು ಅನುಸರಿಸು ನಿನ್ನ ಜೀವನದಲ್ಲಿ ಅಂತ ಹೇಳ್ತಾನೆ ಕೊನೆಯ ಶ್ಲೋಕದಲ್ಲಿ. ಅದರ ಹಿಂದಿನ ಶ್ಲೋಕದಲ್ಲಿ ಸನ್ಯಾಸದ ಬಗ್ಗೆ ಹೇಳ್ತಾನೆ. ಸೊ ಅದರಿಂದ ಅರ್ಜುನನಿಗೆ ಸ್ವಲ್ಪ ಗೊಂದಲ ಆಯಿತು. ಸನ್ಯಾಸವನ್ನು ಹೇಳ್ತಾ ಇದ್ದಾನೆ, ಯೋಗವನ್ನು ಹೇಳ್ತಿದ್ದಾನೆ. ಇಲ್ಲಿ ಯೋಗ ಅಂದರೆ ಕರ್ಮಯೋಗ. ಸೊ ಕರ್ಮ ಮಾಡು ಅಂತಲೂ ಹೇಳ್ತಿದ್ದಾನೆ, ಕರ್ಮ ತ್ಯಜಿಸು ಅಂತಲೂ ಹೇಳ್ತಿದ್ದಾನೆ. ಎರಡರಲ್ಲಿ ಯಾವುದು ಮಾಡಬೇಕು ಅಂತ ಅವನ ಮನಸ್ಸಲ್ಲಿ ಒಂದು ಗೊಂದಲ. ಅದರಿಂದ ಈ ಐದನೇ ಅಧ್ಯಾಯದ ಮೊದಲನೇ ಶ್ಲೋಕ ಒಂದು ಪ್ರಶ್ನೆ ಅರ್ಜುನ ಕೇಳ್ತಾನೆ. ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂ ಚ ಶಂಸಸಿ ಯತ್ ಶ್ರೇಯ ಏತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ ಅಂತ. ಯಾವುದಾದ್ರು ಒಂದು ಹೇಳು, ಸುನಿಶ್ಚಿತಂ, ಯಾವುದಾದ್ರು ಒಂದು ಕಡಾಖಂಡಿತವಾಗಿ ಹೇಳು, ಇದನ್ನೇ ಅನುಸರಿಸುವಂತ, ಯೋಗ ಇಲ್ಲ ಸನ್ಯಾಸ, ಯಾವುದು ಅನುಸರಿಸಬೇಕು, ನೀನು ಎರಡನ್ನೂ ಹೇಳ್ತಾ ಇದ್ದೀಯಾ. ಆಗ ಶ್ರೀಕೃಷ್ಣ ಅವನಿಗೆ ಅನೇಕ ವಿಚಾರಗಳನ್ನು ಹೇಳ್ತಾನೆ ಸನ್ಯಾಸದ ಬಗ್ಗೆ. ಇಲ್ಲಿ ನಾವು ಒಂದು ವಿಚಾರ ನೆನಪಿಟ್ಕೊಬೇಕು, ನಾವು ಮೂರು ಪದಗಳನ್ನು ನೆನಪಿಟ್ಕೊಬೇಕು, ಮೂರು ಶಬ್ದಗಳನ್ನು. ಒಂದು ವಿವಿಧಿಶಾ ಸನ್ಯಾಸ, ಇನ್ನೊಂದು ವಿದ್ವತ್ ಸನ್ಯಾಸ, ಇನ್ನೊಂದು ಕರ್ಮಯೋಗ. ಈ ಮೂರನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಈ ಅಧ್ಯಾಯದಲ್ಲಿ ಬರುವ ವಿಚಾರಗಳೆಲ್ಲ ಭಾಳ ಸ್ಪಷ್ಟವಾಗತ್ತೆ.
ವಿವಿಧಿಶಾ ಸನ್ಯಾಸ ಅಂತಂದರೆ ಸನ್ಯಾಸ ಆಶ್ರಮಕ್ಕೆ ಪ್ರವೇಶ ಆಗುವಂಥದ್ದು. ವಿವಿಧಿಶಾ ಅಂದರೆ ವೇದಿತುಂ ಇಚ್ಛಾ, ವಿವಿಧಿಶಾ. ಆತ್ಮಜ್ಞಾನ ಬೇಕು ಅಂತ ಇಚ್ಛೆ ಇರುವವರು ಈ ಸನ್ಯಾಸ ಆಶ್ರಮವನ್ನು ಪ್ರವೇಶ ಮಾಡ್ತಾರೆ. ವಿವಿಧಿಶಾ ಸನ್ಯಾಸ ಅಂತಂದರೆ ಬಟ್ಟೆಯನ್ನು ಬದಲಾಯಿಸುವಂಥದ್ದು, ಹೆಸರು ಬದಲಾಯಿಸುವಂಥದ್ದು, ಜೀವನ ಶೈಲಿಯನ್ನೇ ಬದಲಾಯಿಸುವಂಥದ್ದು, ಕುಟುಂಬದವರಿಂದ ದೂರ ಇರುವಂಥದ್ದು, ಮತ್ತು ಜ್ಞಾನಾಭ್ಯಾಸ ಮಾಡುವಂಥದ್ದು. ಇದಕ್ಕೆ ವಿವಿಧಿಶಾ ಸನ್ಯಾಸ ಅಂತ ಹೆಸರು. ಅದೇ ರೀತಿ ವಿದ್ವತ್ ಸನ್ಯಾಸ ಅಂತಂದರೆ ಜ್ಞಾನಾಭ್ಯಾಸ ಮಾಡಿ ಆ ಜ್ಞಾನದಲ್ಲಿ ನಿಂತಾಗ ನಾನು ಕರ್ತಾನೂ ಅಲ್ಲ, ಭೋಕ್ತಾನೂ ಅಲ್ಲ, ಕರ್ಮ ಮಾಡುವವನು ನಾನಲ್ಲ, ಕರ್ಮದ ಫಲವನ್ನು ಅನುಭವಿಸುವವನು ನಾನಲ್ಲ, ನಾನು ಶುದ್ಧ ಚೈತನ್ಯ, ಎಲ್ಲರ ಮನಸ್ಸು ಬುದ್ಧಿಯನ್ನು ಬೆಳಗುವಂಥ ಶುದ್ಧ ಚೈತನ್ಯ ನಾನು, ನನಗೆ ಕರ್ತೃತ್ವವೂ ಇಲ್ಲ, ಭೋಕ್ತೃತ್ವವೂ ಇಲ್ಲ. ಈ ರೀತಿ ವಿಚಾರದಲ್ಲಿ ಸ್ಪಷ್ಟವಾಗಿ ನಿಂತರೆ ಅದಕ್ಕೆ ಹೆಸರು ವಿದ್ವತ್ ಸನ್ಯಾಸ. ಈ ವಿದ್ವತ್ ಸನ್ಯಾಸಕ್ಕೆ ಸನ್ಯಾಸ ಆಶ್ರಮವೇ ಬೇಕು ಅಂತಿಲ್ಲ. ವಿದ್ವತ್ ಸನ್ಯಾಸ ಅದು ಜ್ಞಾನದಿಂದ ಬರುವಂಥದ್ದು. ಅದು ಗೃಹಸ್ಥಾಶ್ರಮದಲ್ಲೂ ಈ ವಿದ್ವತ್ ಸನ್ಯಾಸವನ್ನು ಗಳಿಸ್ಬೋದು. ಅದರಿಂದ ಗೃಹ ಗೃಹಸ್ಥಾಶ್ರಮದ ವಿಚಾರ ಬಂದ ಬರ ಬಂದಾಗ ಗೃಹಸ್ಥಾಶ್ರಮದಲ್ಲಿ ಮೊದಲು ಕರ್ಮಯೋಗವೇ ಸಾಧನೆ. ಕರ್ಮಯೋಗ ಸಾಧನೆ ಮಾಡಿ ಚಿತ್ತಶುದ್ಧಿಯನ್ನು ಪಡೆದು ನಂತರ ಸಾಧಕ ಜ್ಞಾನಾಭ್ಯಾಸಕ್ಕೆ ಹೆಚ್ಚು ಸಮಯ ಕೊಡಬೇಕು ಅನ್ನುವಂಥದ್ದು ಕ್ರಮ. ಸೊ ಈ ರೀತಿ ವಿದ್ವತ್ ಸನ್ಯಾಸ ಅನ್ನುವಂಥದ್ದು ನಮ್ಮೆಲ್ಲರ ಗುರಿ. ಎಲ್ಲರೂ ಕೂಡ ಸಾಧನೆ ಮಾಡ್ತಿರೋದು ಈ ವಿದ್ವತ್ ಸನ್ಯಾಸಕ್ಕೋಸ್ಕರ. ಈ ವಿದ್ವತ್ ಸನ್ಯಾಸವನ್ನು ನಾಲ್ಕನೇ ಅಧ್ಯಾಯದಲ್ಲಿ ಶ್ರೀಕೃಷ್ಣ ಹೇಳಿದ್ದಾನೆ. ಈ ನಾಲ್ಕನೇ ಅಧ್ಯಾಯದಲ್ಲಿ ಈ ವಿದ್ವತ್ ಸನ್ಯಾಸಕ್ಕೆ ಜ್ಞಾನ ಕರ್ಮ ಸನ್ಯಾಸ ಎಂದು ಕರೆಯಲಾಗಿದೆ. ಅಂದರೆ ಜ್ಞಾನದಿಂದ ಕರ್ಮ ಸನ್ಯಾಸ. ಅದನ್ನು ಒಂದು ಶ್ಲೋಕದಲ್ಲಿ ಬಹಳ ಸುಂದರವಾಗಿ ಶ್ರೀಕೃಷ್ಣ ಹೇಳಿದ್ದಾನೆ. ಕರ್ಮಣಿ ಅಕರ್ಮಯಃ ಪಶ್ಯೇತ್ ಅಕರ್ಮಣಿ ಚ ಕರ್ಮಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸ ಯುಕ್ತ ಕೃಷ್ಣ ಕರ್ಮಕೃತ್ ಅಂತ. ಯಾರು ಕರ್ಮದಲ್ಲಿ ಅಕರ್ಮವನ್ನು ಕಾಣ್ತಾನೋ ಅವನೇ ಬುದ್ಧಿವಂತ. ಅಂದರೆ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳು ಕರ್ಮಗಳು ಮಾಡ್ತಿದ್ರೂ ಕೂಡ ಕರ್ಮಗಳು ಮಾಡೋದೇ ಅದರ ಸ್ವಭಾವ. ನಾನು ಕರ್ಮವನ್ನು ಮಾಡುವವನಲ್ಲ. ಹಾಗಾದ್ರೆ ನಾನು ಅಂದರೆ ಯಾರು? ನಾನು ಆತ್ಮಚೈತನ್ಯ. ಆತ್ಮಚೈತನ್ಯವನ್ನು ಆಶ್ರಯಿಸಿ ದೇಹ, ಮನಸ್ಸು, ಬುದ್ಧಿ, ಇಂದ್ರಿಯಗಳು ಚೇತನಗೊಂಡು ತನ್ನ ತನ್ನ ಕರ್ಮಗಳನ್ನು ಮಾಡ್ತಾ ಇರುತ್ತೆ. ನಾನು ಕರ್ತಾನೂ ಅಲ್ಲ, ಕರ್ಮಫಲದ ಭೋಕ್ತಾನೂ ಅಲ್ಲ. ಆ ಶುದ್ಧವಾದ ನಾನು ಎಲ್ಲರ ಮನಸ್ಸನ್ನು ಬುದ್ಧಿಯನ್ನು ಬೆಳಗುತ್ತಾ ಇರುವಂಥ ಆತ್ಮಚೈತನ್ಯ, ಈ ಆತ್ಮತತ್ವವೇ ಬ್ರಹ್ಮ ಅನ್ನುವಂಥ ವಿಚಾರದಲ್ಲಿ ನಿಂತರೆ ಯಾವಾಗಲೂ ಅದಕ್ಕೆ ಹೆಸರು ವಿದ್ವತ್ ಸನ್ಯಾಸ.
ಸೊ ಈ ವಿದ್ವತ್ ಸನ್ಯಾಸವೇ ಎಲ್ಲ ಸಾಧನೆಗಳ ಗುರಿ ಅಂತ ಈಗ ತಾನೇ ನಾವು ಹೇಳಿದ್ವಿ. ಸೊ ಕರ್ಮಯೋಗವನ್ನು ಮಾಡಿ ಒಬ್ಬ ಗೃಹಸ್ಥಾಶ್ರಮಿ ಸಾಧನೆಯಿಂದ ಶುದ್ಧನಾಗಿ ಮತ್ತೆ ಜ್ಞಾನಕ್ಕೆ ಬರ್ಬೋದು. ವಿವಿಧಿಶಾ ಸನ್ಯಾಸಿ ಕೂಡ ಮೊದಲು ಅನೇಕ ರೀತಿಯ ಆಶ್ರಮ ಸೇವೆ, ಗುರು ಸೇವೆಯನ್ನು ಮಾಡಿ ಚಿತ್ತಶುದ್ಧಿಯನ್ನು ಪಡೆದು ನಂತರ ಜ್ಞಾನಾಭ್ಯಾಸವನ್ನು ಹೆಚ್ಚು ಮಾಡ್ತಾ ಅವನೂ ಕೂಡ ಇದೇ ವಿದ್ವತ್ ಸನ್ಯಾಸಕ್ಕೆ ಬರಬೇಕು. ಈ ವಿಚಾರಗಳು ನಮಗೆ ಸ್ಪಷ್ಟವಾದರೆ ಮುಂದಿನ ವಿಚಾರವನ್ನು ನೋಡೋದಕ್ಕೆ ಸಾಧ್ಯವಾಗುತ್ತೆ. ಶ್ರೀಕೃಷ್ಣ ಉತ್ತರ ಕೊಡುವಾಗ ಹೇಳ್ತಾನೆ, ಸನ್ಯಾಸ ಕರ್ಮಯೋಗಶ್ಚ ನಿಶ್ರೇಯಸಕರಾವುಭೌ. ನೋಡು, ಗೃಹಸ್ಥಾಶ್ರಮದಲ್ಲಿ ಕರ್ಮಯೋಗ ಮಾಡಿ ಮುಂದಕ್ಕೆ ಹೋಗಿ ನಾವು ನಿಶ್ರೇಯಸ್ಸನ್ನೇ ಪ್ರಾಪ್ತಿ ಮಾಡಿಕೊಳ್ಳೋದು. ನಿಶ್ರೇಯಸ್ ಅಂದರೆ ಮೋಕ್ಷಗಳು ಜಾಸ್ತಿ ಇರುತ್ತೆ. ಅದರಿಂದ ಶ್ರೀಕೃಷ್ಣ ಒಬ್ಬ ಆದರ್ಶ ಗೃಹಸ್ಥನನ್ನು ಮೂರನೇ ಶ್ಲೋಕದಲ್ಲಿ ಹೊಗಳ್ತಾನೆ. ನೇಯಸ್ಸ ನಿತ್ಯ ಸನ್ಯಾಸಿ ಯೋ ನ ದ್ವೇಷ್ಟಿನ ಕಾಂಕ್ಷತಿ. ಗೃಹಸ್ಥಾಶ್ರಮದಲ್ಲಿ ರಾಗದ್ವೇಷಗಳು ಜಾಸ್ತಿ ಇರುತ್ತೆ. ಇದು ನನಗೆ ಸುಖ ಕೊಡುತ್ತೆ ರಾಗ, ಇದು ನನಗೆ ದುಃಖ ಕೊಡುತ್ತೆ ದ್ವೇಷ. ಈ ರೀತಿ ರಾಗದ್ವೇಷಗಳಿಂದ ಮನಸ್ಸು ಅಶುದ್ಧವಾಗುತ್ತೆ. ಕರ್ಮಯೋಗ ಅಂತಂದರೆ ರಾಗದ್ವೇಷಗಳನ್ನು ಮೀರಿ ನಿಲ್ಲುವಂಥದ್ದು, ಇದನ್ನೇ ಚಿತ್ತಶುದ್ಧಿ ಅಂತ ಕರೆಯುವಂಥದ್ದು. ಸೊ ಗೃಹಸ್ಥಾಶ್ರಮದಲ್ಲಿರೋನು ರಾಗದ್ವೇಷಗಳನ್ನು ಮೀರಿ ಕೇವಲ ಅವನ ಕರ್ತವ್ಯಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದರೆ, ಧರ್ಮಾಚರಣೆ ಮಾಡ್ತಾ ಇದ್ದರೆ ಅವನ ಮನಸ್ಸು ಶುದ್ಧವಾಗತ್ತೆ. ಆಗ ಅವನಿಗೂ ಸನ್ಯಾಸಿ ಅಂತಲೇ ಹೆಸರು ಅಂತ ಶ್ರೀಕೃಷ್ಣ ಹೇಳ್ತಿದ್ದಾನೆ. ನೇಯಸ್ಸ ನಿತ್ಯ ಸನ್ಯಾಸಿ, ಅವನು ನಿತ್ಯ ಸನ್ಯಾಸಿ. ಒಬ್ಬ ಗೃಹಸ್ಥಾಶ್ರಮದಲ್ಲಿದ್ದರೂ ಕೂಡ ಕರ್ಮಯೋಗದಿಂದ ಅವನ ಮನಸ್ಸು ಶುದ್ಧ ಮಾಡಿಕೊಂಡು ರಾಗದ್ವೇಷಗಳನ್ನು ಮೀರಿ ನಿಂತರೆ ಅವನು ಕೂಡ ಒಬ್ಬ ಸನ್ಯಾಸಿನೇ ಅಂತ ಹೇಳ್ತಾ ಇದ್ದಾನೆ. ನಿರ್ದ್ವಂದ್ವನಾಗಿರ್ತಾನೆ, ದ್ವಂದ್ವಗಳಿಗೆ ಅತೀತನಾಗ್ತಾನೆ ಈ ಕರ್ಮಯೋಗಿ, ಸಮತ್ವದ ಅಭ್ಯಾಸವನ್ನು ಮಾಡ್ತಾನೆ. ಅದರಿಂದ ಶ್ರೀಕೃಷ್ಣ ಹೇಳ್ತಾನೆ, ಆಶ್ರಮ ಸನ್ಯಾಸ ಮತ್ತು ಕರ್ಮ ಕರ್ಮಯೋಗ ಅಥವಾ ಗೃಹಸ್ಥಾಶ್ರಮ ಎರಡೂ ಕೂಡ ಒಂದೇ ಗುರಿಯನ್ನು ಇಟ್ಕೊಂಡಿರುವಂಥದ್ದು, ಎರಡು ಬೇರೆ ಬೇರೆ ಮಾರ್ಗಗಳಲ್ಲ ಅಂತ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ. ಯಾವುದಾದ್ರು ಒಂದರಲ್ಲಿ ನಾವು ಸರಿಯಾದ ರೀತಿಯಲ್ಲಿ ನಿಲ್ಲಬೇಕು, ಸಾಧನೆ ಮಾಡಬೇಕು, ಗುರಿಯನ್ನು ತಲುಪಬೇಕು ಅಂತ ಹೇಳಿ ನಾಲ್ಕನೇ ಶ್ಲೋಕ ಮತ್ತು ಐದನೇ ಶ್ಲೋಕದಲ್ಲಿ ಹೇಳಿ, ಐದನೇ ಶ್ಲೋಕದಲ್ಲಿ ಯತ್ ಸಾಂಖ್ಯೈ ಪ್ರಾಪ್ಯತೆ ಸ್ಥಾನಂ ತದ್ ಯೋಗೈರಪಿ ಗಮ್ಯತೆ. ಒಬ್ಬ ಆಶ್ರಮ ಸನ್ಯಾಸಿ ಸಾಧನೆ ಮಾಡಿ ಯಾವ ಗುರಿಯನ್ನು ತಲುಪ್ತಾನೋ, ಒಬ್ಬ ಗೃಹಸ್ಥ ಕರ್ಮಯೋಗವನ್ನು ಮಾಡಿ ನಂತರ ಗುರುಗಳಿಂದ ಉಪದೇಶವನ್ನು ಪಡೆದು ಅದೇ ಗುರಿಯನ್ನು ತಲುಪ್ತಾನೆ. ಅದರಿಂದ ಇದೆರಡು ಬೇರೆ ಬೇರೆ ಅಲ್ಲ, ಒಂದೇ ಮಾರ್ಗ.
ಆದರೆ ಜೀವನ ಶೈಲಿ ಬೇರೆ, ಲೈಫ್ ಸ್ಟೈಲ್ is different, ಆದರೆ ಗುರಿ ಒಂದೇ, ತಲುಪುವಂಥ ಗುರಿ ಒಂದೇ ಅಂತ ಸ್ಪಷ್ಟವಾಗಿ ಹೇಳ್ತಾನೆ. ಆರನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಒಬ್ಬ ವ್ಯಕ್ತಿ ನೇರವಾಗಿ ಆಶ್ರಮ ಸನ್ಯಾಸಕ್ಕೆ ಹೋಗ್ಬಿಟ್ರೆ ಸರಿಯಾದ ರೀತಿ ಸಾಧನೆ ಮಾಡದೆ, ಕರ್ಮಯೋಗದ ಸಾಧನೆ ಮಾಡದೆ ಭಾಳ ಕಷ್ಟ ಆಗತ್ತೆ. ಅದಕ್ಕೆ ಒಂದು ಆರನೇ ಶ್ಲೋಕ ಭಾಳ ಮುಖ್ಯವಾದ ಶ್ಲೋಕ. ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತುಂ ಅಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ನಚಿರೇಣಾಧಿಗಚ್ಚತಿ. ಸೊ ಈ ಶ್ಲೋಕ ಭಾಳ ಮುಖ್ಯವಾದದ್ದು. ಏನು ಹೇಳ್ತಿದ್ದಾನೆ ಶ್ರೀಕೃಷ್ಣ? ಸನ್ಯಾಸಸ್ತು ಮಹಾಬಾಹೋ ದುಃಖಂ ಆಪ್ತುಂ ಅಯೋಗತಃ. ಯಾರು ಕರ್ಮಯೋಗದ ತಯಾರಿ ಮಾಡಿಕೊಳ್ಳಿಲ್ವೋ ಅವನು ನೇರವಾಗಿ ಸನ್ಯಾಸಕ್ಕೆ ಹೋಗ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ, ಅವನ ಮಾರ್ಗ ತುಂಬ ಕಷ್ಟ. ಯಾಕಂದರೆ ಮನಸ್ಸು ರೆಡಿ ಆಗಿಲ್ಲ, ಮನಸ್ಸು ತಯಾರಾಗಿಲ್ಲ. ಅದರಿಂದ ಕರ್ಮಯೋಗದ ಮೂಲಕ ಯೋಗಯುಕ್ತೋ ಮುನಿಹಿ, ಮುನಿ ಅಂದರೆ ಇಲ್ಲಿ ಸಾಧಕ, ಒಬ್ಬ ಸಾಧಕ ಅವನು ಗೃಹಸ್ಥ, ಒಬ್ಬ ಗೃಹಸ್ಥ ಸಾಧನೆ ಮಾಡ್ತಿದ್ರೆ ಅವನಿಗೂ ಮುನಿ ಅಂತಲೇ ಕರಿಬೋದು. ಸೊ ಇಲ್ಲಿ ಸಾಧಕನಾದವನು, ಗೃಹಸ್ಥಾಶ್ರಮದಲ್ಲಿರೋನು ಯೋಗಯುಕ್ತ, ಯೋಗಯುಕ್ತನಾಗ್ಬಿಟ್ರೆ ಬ್ರಹ್ಮ ಅಧಿಗಚ್ಚತಿ ನಚಿರೇಣ. ಬ್ರಹ್ಮ ಅಧಿಗಚ್ಚತಿ, ಬ್ರಹ್ಮ ಅಂತಂದರೆ ಏನು? ಎಲ್ಲರ ಮನಸ್ಸು ಬುದ್ಧಿಯನ್ನು ಬೆಳಗುತ್ತಾ ಇರುವಂಥ ಶುದ್ಧ ಚೈತನ್ಯ. ಅದನ್ನೇ ತೈತ್ತರೀಯ ಉಪನಿಷತ್ತಲ್ಲಿ ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಅಂತ ಹೇಳಲಾಗಿದೆ. ಆ ಅನಂತವಾದ ಚೈತನ್ಯ, ಇಡೀ ಜಗತ್ತಿಗೇ ಅಧಿಷ್ಠಾನವಾದಂಥ ಚೈತನ್ಯ, ಎಲ್ಲ ನಾಮರೂಪಗಳ ಅಧಿಷ್ಠಾನವಾದಂಥ ಚೈತನ್ಯ, ಅದೇ ಬ್ರಹ್ಮ. ಅದೇ ಕೇನೋಪನಿಷತ್ತಲ್ಲಿ ಶ್ರೋತ್ರಸ್ಯ ಶ್ರೋತ್ರಂ ಮನಸೋ ಮನೋ ಯತ್ ವಾಚೋಹ ವಾಚಂ ಸೌ ಪ್ರಾಣಸ್ಯ ಪ್ರಾಣಃ ಅಂತ ಹೇಳಲಾಗಿದೆ. ಅದೇ ಮನಸ್ಸಿನ ಮನಸ್ಸು, ಕಣ್ಣಿನ ಕಣ್ಣು, ಕಿವಿಯ ಕಿವಿ, ಆ ಚೈತನ್ಯ ತತ್ವದಿಂದಲೇ ಎಲ್ಲ ನಮ್ಮ ಇಂದ್ರಿಯಗಳು, ಮನಸ್ಸು, ಬುದ್ಧಿ ಎಲ್ಲ ಚೇತನಗೊಂಡು ತನ್ನ ತನ್ನ ಕಾರ್ಯ ತಮ್ಮ ತಮ್ಮ ಕಾರ್ಯಗಳನ್ನು ಮಾಡೋದಕ್ಕೆ ಸಾಧ್ಯವಾಗ್ತಾ ಇದೆ. ನಚಿರೇಣ ಅಧಿಗಚ್ಚತಿ. ಇಲ್ಲಿ ನಚಿರೇಣ ಅನ್ನೋ ಪದ ಬಹಳ ಮುಖ್ಯ. ತಕ್ಷಣ ಯೋ ಕರ್ಮಯೋಗ ನೇರವಾಗಿ ನಮ್ಮನ್ನು ಮುಕ್ತಿಗೆ ಕರ್ಕೊಂಡೋಗೋದಿಲ್ಲ, ಬ್ರಹ್ಮಪ್ರಾಪ್ತಿ ಆಗೋದಿಲ್ಲ. ಬ್ರಹ್ಮಪ್ರಾಪ್ತಿಗೆ ಇನ್ನೊಂದು ಸ್ಟೆಪ್ ಇದೆ, ಅದೇ ವೇದಾಂತ ವಿಚಾರ. ಆ ವೇದಾಂತ ವಿಚಾರ ಗುರುಮುಖೇನ ನಾವು ಮಾಡಿಕೊಂಡು ಶ್ರವಣ, ಮನನ, ನಿಧಿಧ್ಯಾಸನ ಈ ಮೂರು ಮಾ ಸಾಧನೆಗಳನ್ನು ಮಾಡಿ ಶ್ರವಣದಿಂದ ತಾತ್ಪರ್ಯ ನಿಶ್ಚಯ ಆಗತ್ತೆ, ಆಮೇಲೆ ಮನನದಿಂದ ಎಲ್ಲ ಸಂಶಯ ನಿವೃತ್ತಿ ಉಂಟಾಗತ್ತೆ, ನಿಧಿಧ್ಯಾಸನದಿಂದ ವಿಪರೀತ ಭಾವನಾ ನಿವೃತ್ತಿ ಉಂಟಾಗತ್ತೆ. ಈ ಮೂರು ಸಾಧನೆಗಳು. ಸೊ ಮೊದಲು ಶ್ರವಣ. ಶ್ರವಣದ ನಚಿರೇಣ ಅಂತಂದರೆ ಇದೆಲ್ಲ ಸೇರಿಕೊಂಡಿದೆ ಆ ಪದದಲ್ಲಿ. ಭಾಳ ಬೇಗ ಅಂತಂದರೆ ಕ್ರಮೇಣ, ಒಂದೊಂದೇ ಹೆಜ್ಜೆಯಾಗಿ ಮುಂದೆ ಹೋಗಿ ಅವನು ಗುರಿಯನ್ನು ತಲುಪ್ತಾನೆ. ಆದರೆ ಮೊದಲು ಯೋಗಯುಕ್ತ ಭಾಳ ಮುಖ್ಯ. ಕರ್ಮಯೋಗ ವಿಷಯ ಸಾಧನೆಯನ್ನು ಮಾಡಲೇಬೇಕು, ಅವನ ಕರ್ತವ್ಯಗಳನ್ನು ಮಾಡಲೇಬೇಕು. ಇದನ್ನೇ ಆರನೇ ಅಧ್ಯಾಯದ ಪ್ರಾರಂಭದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಅನಾಶ್ರಿತ ಕರ್ಮಫಲಂ ಕಾರ್ಯಂ ಕರ್ಮ ಕರೋತಿ ಯಃ ಸಸನ್ಯಾಸೀ ಚ ಯೋಗೀ ಚ ನ ನಿರಗ್ನಿಃ ನ ಚ ಅಕ್ರಿಯಃ.
ಯಾರು ತನ್ನ ಕರ್ತವ್ಯಗಳನ್ನು ಫಲಾಪೇಕ್ಷೆ ಇಲ್ಲದೆ ಮಾಡ್ಕೊಂಡು ಹೋಗ್ತಾನೋ, ಯಾವುದೇ ರೀತಿಯ ಅಪೇಕ್ಷೆ ಇಲ್ಲದೆ ಜನ ಹೊಗಳ್ತಾರೋ ಬೈತಾರೋ, ನನಗೆ ಜನ ಗುರುತಿಸ್ತಾರೋ ಇಲ್ವೋ, ಇದನ್ನೆಲ್ಲ ಲೆಕ್ಕಕ್ಕೆ ಹಾಕದೆ ನನ್ನ ಕರ್ತವ್ಯ ನಾನು ಮಾಡಬೇಕು, ಅದು ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಮಾಡಬೇಕು ಅನ್ನೋ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅವನೇ ಸನ್ಯಾಸಿ, ಅವನೇ ಯೋಗಿ ಅಂತ ಶ್ರೀಕೃಷ್ಣ ಹೊಗಳ್ತಾನೆ ಆರನೇ ಅಧ್ಯಾಯದ ಪ್ರಾರಂಭದಲ್ಲಿ. ಅಂಥವನೇ ನೀ ಧ್ಯಾನ ಮಾಡೋದಕ್ಕೆ ಸಾಧ್ಯ ಆಗೋದು. ಏಕೆಂದರೆ ಧ್ಯಾನ ಮಾಡುವಂಥದ್ದು ಮನಸ್ಸಿನ ಮೂಲಕ. ಆ ಮನಸ್ಸಲ್ಲಿ ಬೇರೆ ಬೇರೆ ರೀತಿಯ ತಳಮಳ ಇದ್ದರೆ ಧ್ಯಾನ ಮಾಡೋದಕ್ಕೆ ಸಾಧ್ಯ ಇಲ್ಲ. ಕರ್ಮಯೋಗಿ ಮಾತ್ರ ನಿಜವಾಗಲೂ ಧ್ಯಾನ ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು ಅಂತ ಹೇಳಿ ಯೋಗಯುಕ್ತ ಅನ್ನುವಂಥ ಪದವನ್ನು ಭಾಳ ಜೋರಾಗಿ ಬಳಸಿದ್ದಾನೆ. ಮುಂದಿನ ಶ್ಲೋಕದಲ್ಲೂ ಕೂಡ ಈ ಯೋಗಯುಕ್ತ ಅನ್ನುವಂಥ ಪದವನ್ನು ಬಳಸ್ತಾನೆ ಶ್ರೀಕೃಷ್ಣ. ಸಾಧನೆಯ ಮೊದಲನೇ ಮೆಟ್ಲೆ ಕರ್ಮಯೋಗ. ಕರ್ಮಯೋಗದಲ್ಲಿ ಎರಡು ಹಂತಗಳು, ಈಶ್ವರಾರ್ಪಣ ಬುದ್ಧಿ ಮತ್ತು ಪ್ರಸಾದ ಬುದ್ಧಿ. ಅದನ್ನು ಮುಂದಿನ ವಿಚಾರದಲ್ಲಿ ನೋಡೋಣ. ಹರಿ ಓಂ.